ನಮಸ್ತೆ. ಕೋಲಾರದ ಲೋಕಸಭಾ ಕ್ಷೇತ್ರದ ಮತದಾರ ಬಂಧುಗಳಲ್ಲಿ ಕಳಕಳಿಯ ಮನವಿ ಏನೆಂದರೆ, ನಾನು ಸುಮಾರು ಮೂವತ್ತು ವರ್ಷದಿಂದ ವಕೀಲನಾಗಿ ಈ ಕೋಲಾರ ಜಿಲ್ಲೆಯಾದ್ಯಂತ ಆ, ವೃತ್ತಿಯನ್ನು ಮಾಡುತ್ತಾ ಜನರ ಸಮಸ್ಯೆಗಳನ್ನು ಸಹ ಖುದ್ದಾಗಿ ಆ, ನಾನೇ ನ- ನ್ಯಾಯಿಕ ರೀತಿಯಲ್ಲಿಯೂ ಮತ್ತು ಸಾಮಾಜಿಕ ಚಿಂತನೆಗಳ ಮುಖಾಂತರ ನಾನು ಹಲವಾರು ಸಮಸ್ಯೆಗಳನ್ನು ಬಗೆಹರಿಸಿ ಈ ಜಿಲ್ಲೆಯ ಸಮಸ್ಯೆಗಳನ್ನು ಖುದ್ದು ಅರ್ಥಕೊಂಡಿದ್ದೇನೆ. ಈ ಜಿಲ್ಲೆ ಆ, ಸ್ವತಂತ್ರ ಪೂರ್ವದಿಂದಲೂ ಇದು ಸಮೃದ್ಧ ಜಿಲ್ಲೆಯಾಗಿದ್ದು, ಬ್ರಿಟಿಷರ ಕಾಲದಿಂದಲೂ ಚಿನ್ನದ ಗಣಿ ಮುಖಾಂತರ ಇಡೀ ಆ, ದೇಶಾದ್ಯಂತ ಉದ್ಯೋಗಗಳನ್ನು ಕರುಣಿಸಿದ್ದಂಥ ಜಿಲ್ಲೆ ಹಾಗೂ ಆ, ಸ್ವತಂತ್ರ ಪೂರ್ವದಿಂದಲೂ ಹೈನುಗಾರಿಕೆ, ಕೃಷಿ ಆ, ಮತ್ತು ಉದ್ಯಮಗಳಲ್ಲಿನೂ ಪ್ರಖ್ಯಾತಿ ಆಗಿರ್ತಕ್ಕಂಥ ಜಿಲ್ಲೆಯಾಗಿದ್ದು, ಆದರೆ ಈ ಜಿಲ್ಲೆಯಲ್ಲಿ ಸ್ವತಂತ್ರ ನಂತರ ಈ ಹೊರಗಿನ ಅಭ್ಯರ್ಥಿಗಳನ್ನು ಇಲ್ಲಿ ಕಣಕ್ಕಿಳಿಸಿ ಆ, ಗೆಲ್ಲಿಸಿ ಅವರನ್ನು ಅವ್ರ ಮುಖಾಂತರ ಈ ರಾಜಕೀಯ ಪಕ್ಷಗಳವರು ನಮ್ಮ ಜಿಲ್ಲೆಯನ್ನು ಅಧೋಗತಿಗೆ ತಳ್ಳ ಅಂತ ಪ್ರಯತ್ನ ಮಾಡಿ ಆ, ಸಂಪೂರ್ಣ ಹಾಳ್ಗೆಡವಿದ್ದಾರೆ. ಈ ಕೋಲಾರ ಜಿಲ್ಲೆ ಪೂರ್ವದಲ್ಲಿನೇ ಅಭಿವೃದ್ಧಿ ಹೊಂದಿರತಕ್ಕಂಥ ಜಿಲ್ಲೆ. ಆ ಅಭಿವೃದ್ಧಿನ ಮುಂದುವರಿಸ್ಕೊಂಡು ಹೋಗ್ದೇನೆ ಆ ಅಭಿವೃದ್ಧಿ ಪ್ರಗತಿಯನ್ನು ಕುಂಠಿತ ಮಾಡಿ ಈ ಜಿಲ್ಲೆಯಲ್ಲಿ ಜ- ಈ ಉದ್ಯೋಗದ ಆ, ಜ- ಮೂಲ ಕಾರ್ಖಾನೆಗಳನ್ನು ಸಹ ಆ, ಆ, ಬಂಡವಾಳ ಹಿಂತೆಗೆಯುವ ಮುಖಾಂತರ, ಸರ್ಕಾರದ ಆ, ಬಂಡವಾಳದ ಹಿಂತ್- ಹಿಂತೆಗೆಯುವ ಮುಖಾಂತರ ಈ ಹಿಂದೆ ಏನು ಮಾಡಿದ್ರು ನಮ್ಮ ಪ್ರಬುದ್ಧ ನಾಯಕರು, ಈ ಭಾರತ ದೇಶ ಸಮೃದ್ಧವಾಗಿ ಇರಬೇಕಾದ್ರೆ, ಆ ಸಮೃದ್ಧತೆ ಜೊತೆಗೆ ಆರ್ಥಿಕವಾಗಿ ಬಲಿಷ್ಠರಾಗಬೇಕಾದ್ರೆ ಸರ್ಕಾರಿ ಉದ್ಯಮಗಳ ಅವಶ್ಯಕತೆ ಇದೆ. ಆ ಸರ್ಕಾರಿ ಉದ್ಯಮಗಳ ಮುಖಾಂತರ ಈ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಉದ್ಯೋಗವನ್ನು ಕರುಣಿಸಿ ಈ ಸಮೃದ್ಧವಾಗಿ ಮತ್ತು ಆರ್ಥಿಕವಾಗಿ ಆ, ಸಂಪನ್ನರಾಗಿ ಮಾಡುವಂಥ ಒಂದು ಅವಕಾಶ ಇರತಕ್ಕಂಥ ಈ ಉದ್ಯಮಗಳನ್ನು ಈ ರಾಜಕೀಯ ಪಕ್ಷಗಳಾದ ಕಾಂಗ್ರೆಸ್ ಮತ್ತು ಬಿ ಜೆ ಪಿಯವರು ಸಂಪೂರ್ಣ ಹಾಳು ಮಾಡಿದ್ದಲ್ಲದೆ, ಈಗ ಕೋಲಾರ ಮತ್ತು ವೇಮಗಲ್ ಕ್ಷೇತ್ರಗಳಲ್ಲೂ ಸಹ ಕಾರ್ಖಾನೆಗಳನ್ನು ಸ್ಥಾಪಿಸಿ, ಕಾರ್ಖಾನೆಗಳಲ್ಲಿ ಯಾರಿಗೂ ಕಾಯಂ ಉದ್ಯೋಗನ ದೊರಕದೇನೆ ಅವರ ಸ್ಥಳೀಯ ನಾಗರಿಕರಿಗೂ ಉದ್ಯೋಗ ನೀಡೋದನ್ನು ಅವರು ವಂಚನೆ ಮಾಡಿ ಆ ಉದ್ಯೋಗಿಗಳಿಗೆ ಏನು ಕಾಸ್ಟ್ ಆಫ್ ಲಿವಿಂಗ್, ಆ ಜೀವನ ನಿರ್ವಹಣೆಗೆ ಬೇಕಾಗಿರ್ತಕ್ಕಂಥ ಸಂಬಳನೂ ಸಹ ಕೊಡದೇನೆ ಮಧ್ಯದಲ್ಲೇನೆ ಅವರು ಉದ್ಯೋಗನ ಅವರು ಕಡಿತ ಮಾಡಿ ಮನೆಗೆ ಕಳಿಸ್ತಾ ಇದ್ದಾರೆ. ಭದ್ರತೆಯೂ ಇಲ್ಲ. ಆಮೇಲೆ ಈ ಜಿಲ್ಲೆಯಾದ್ಯಂತ ಏನು ಈ ಉದ್ಯೋಗ ಸಮಸ್ಯೆನ ನಿರ್ವ ಇದು ನಿರ್ಮೂಲನೆ ಮಾಡೋಂಥ ಪ್ರಯತ್ನನೂ ಮಾಡಲಿಲ್ಲ. ಆಮೇಲೆ ಉದ್ಯೋಗಗಳನ್ನು ಸೃಷ್ಟಿ ಮಾಡಿಲ್ಲ.
ಹೈನುಗಾರಿಕೆ, ಕೃಷಿ,
ಆಮೇಲೆ ಹೈ ಹೈನುಗಾರಿಕೆ ಕೃಷಿ ಮತ್ತು ರೇಷ್ಮೆ ಕೃಷಿ ಮತ್ತು ಚಿನ್ನದ ಗಣಿಯನ್ನು ಪ್ರಾರಂಭಿಸೋ ನಿಟ್ಟಿನಲ್ಲಿ ಮತ್ತು ಬೆಮೆಲನ್ನು ಪುನಶ್ಚೇತನಗೊಳಿಸುವಲ್ಲಿ ಎಲ್ಲ ರಾಜಕೀಯ ಪಕ್ಷಗಳು ವಿಫಲರಾಗಿದ್ದಾರೆ.
ರೇಷ್ಮೆ ಕೃಷಿ.
ಈ ಎಲ್ಲ ಸಮಸ್ಯೆಗಳನ್ನು ನಾವು ಈ ನಮ್ಮ ಲೋಕಶಕ್ತಿ ಪಕ್ಷ ಮತ್ತು ಲೋಕ ಮೈತ್ರಿಯ ಪಕ್ಷವಾದಂಥ ಲೋಕ ಜನಶಕ್ತಿ ಪಕ್ಷ, ಇತರೆ ಸಂಘಟನೆಗಳು ಈ ಸಂವಿಧಾನದ ಪ್ರಣಾಳಿಕೆನೇ ಈ ಪಕ್ಷದ ಪ್ರಣಾಳಿಕೆಯನ್ನಾಗಿ, ಪೀಠಿಕೆಯ ಪ್ರಣಾಳಿಕೆಯನ್ನಾಗಿ ಮಾಡಿಕೊಂಡಿರ್ತಕ್ಕಂಥ ಈ ಪಕ್ಷಗಳ ಮುಖಾಂತರ ನಾವು ಹೋರಾಟ ಮಾಡಿಸಿ ಈ ಸಂವಿಧಾನಗಳನ್ನು, ಸಂವಿಧಾನದ ಆಶಯಗಳನ್ನು ಯಥಾವತ್ತಾಗಿ ಜಾರಿ ಮಾಡಿ ಜನರಿಗೆ ಸಂವಿಧಾನದ ಸೌಲಭ್ಯಗಳನ್ನು ತಲುಪಿಸೋಂಥ ಪ್ರಯತ್ನ ಮಾಡ್ತೀನಿ. ಈ ಪಕ್ಷದ ಸಿದ್ಧಾಂತಗಳ ಮುಖಾಂತರ ನಾವು ಈ ದೇಶನ ಬಲಪಡಿಸ್ಬೋದು. ಮತ್ತು ಔದ್ಯೋಗಿಕ ಸಮಸ್ಯೆಗಳು, ಶೈಕ್ಷಣಿಕ ಸಮಸ್ಯೆಗಳು ಮತ್ತು ಈ ಆರೋಗ್ಯ ಸಮಸ್ಯೆಗಳು, ಈ ಆಹಾರದ ಹಕ್ಕು, ಈ ನಾಗರಿಕ ಹಕ್ಕುಗಳನ್ನು ಪಡೆಯಬಹುದು. ಅದಕ್ಕಾಗಿ ಹೋರಾಟ ಮಾಡಿ ಆ ಇದನ್ನು ಜಾರಿಗೊಳಿಸೋದಕ್ಕೆ ನಾನು ಪೂರ್ಣ ಪ್ರಮಾಣದಲ್ಲಿ ಪ್ರಯತ್ನ ಮಾಡಿ ಈ ನಮ್ಮ ಜಿಲ್ಲೆಯನ್ನು ಮತ್ತೆ ಸಮೃದ್ಧಿ ಮತ್ತು ಸುಭಿಕ್ಷೆಯ ಜಿಲ್ಲೆಯನ್ನಾಗಿ ಪರ್ತು ಪರಿವರ್ತಿಸೋದಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಮುಖಾಂತರ ತಾವು ಜನರ ಮುಂದೆ ನನ್ನ ಆಶಯಗಳನ್ನು ನೀವು ಬಿಂಬಿಸಿ ಹೆಚ್ಚಿನ ಬಹುಮತ ದೊರಕಬೇಕಂತೇಳ್ಬಿಟ್ಟು ದೊರಕಿಸ್ಕೊಡ್ತೀರ ಅಂತೇಳ್ಬಿಟ್ಟು ನಾನು ಜನತೆಯಲ್ಲಿ, ಮಾನ್ಯ ಪತ್ರಕರ್ತ ಮಿತ್ರರಲ್ಲಿ ಹಾಗೂ ಈ ಜಿಲ್ಲೆಯ ರೈತ ಮುಖಂಡರು, ದಲಿತ ಮುಖಂಡರು ಮತ್ತು ನಮ್ಮ ವಕೀಲ ಮಿತ್ರರು, ಎಲ್ಲ ನಾಯಕರಲ್ಲಿ ನಾನು ಸವಿನಯವಾಗಿ ಬೇಡ್ಕೊಳ್ತೇನೆ.
ಸರ್, ನಿಮ್ಮ ಪಾರ್ಟಿ ಗುರುತು?
ನಮ್ಮ ಪಕ್ಷದ ಗುರುತು ತೆಂಗಿನ ತೋಟ, ಅಂದರೆ ನಾಲ್ಕು ತೆಂಗಿನ ತೋಟ ಮರಗಳು.
ನಾಮಿನೇಷನ್ ಯಾವ ಆಗ್ತಾಯಿದ್ದೀರಾ ನೀವು?
ನಾಳೆ ಗುರುವಾರ ನಾಲ್ಕನೇ ತಾರೀಕಿನಂದು ನಾವು ಹಲವಾರು ಮಿತ್ರರು ಮತ್ತು ಹೋರಾಟಗಾರರೊಂದಿಗೆ ಕೂಡಿ ನಾಮಪತ್ರವನ್ನು ಸಲ್ಲಿಸೋ ಅಂತ ಕ್ಷಣನ ನಾವು ಗುರುತಿಸಿಕೊಂಡಿದ್ದೇವೆ. ನಾಳೆ ಹನ್ನ ಹನ್ನೆರಡರಿಂದ ಒಂದು ಗಂಟೆ ಸಮಯದಲ್ಲಿ ನಾವು ನಾಮಪತ್ರವನ್ನು ಚುನಾವಣಾಧಿಕಾರಿಗಳ ಮುಂದೆ ಸಲ್ಲಿಸಿ ನಮ್ಮ ಅಭ್ಯರ್ಥಿತನವನ್ನು ಖಾತ್ರಿಪಡಿಸ್ಕೊಳ್ತೇವೆ. ಮತ್ತು ಈ ಜಿಲ್ಲೆಯಲ್ಲಿ ಎಲ್ಲ ಸಮಸ್ಯೆಗಳ ನಿರ್ಮೂಲನೆಗಾಗಿ ಹೋರಾಟವನ್ನು ಮುನ್ನ ಮುನ್ನಡೆಸ್ತಾ ಇದ್ದೇವೆ.
ಸರ್, ಇದು ನೀವು ಮೊದಲು ಮಟ್ಟಿ ಬಾರಿಗನ ಇದರಲ್ಲಿ ಬರ್ತಾ ಇರೋದು ಎಲೆಕ್ಷನ್ಗೆ?
ನಾನು ಈ ಈ ಹಿಂದೆ ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಸ್ಪರ್ಧಿಸಿದ್ದೆ. ಆದರೆ ಆ ಪಕ್ಷದಿಂದ ಹೆಚ್ಚಿನ ಸ ಜನರನ್ನು ತಲುಪಕ್ಕಾಗಲಿಲ್ಲ. ಆಮೇಲೆ ಆ ಸಂದರ್ಭದಲ್ಲಿ ಈ ಸಂವಿಧಾನ ಆಶಯಗಳು, ನಮ್ಮ ನಾಗರಿಕರಿರ್ತಕ್ಕಂಥ ಏನು ಹಕ್ಕುಗಳು, ಇದ್ರ ಬಗ್ಗೆ ಎಲ್ಲನೂ ಜನತೆಗೆ ಮನೆ ಮನೆಯನ್ನು ತಲುಪಿಸಿದ್ದೇವೆ. ಜನ ಅದನ್ನು ಅರ್ಥಕೊಂಡು ಇತ್ತೀಚೆಗೆ ಹೆಚ್ಚಿನ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅವರು ಆ ಬೆಂಬಲವನ್ನು ಈ ಚುನಾವಣೆಯಲ್ಲಿ ಅವರು ಸಾಬೀತುಪಡಿಸಿ ನನ್ನನ್ನು ಹೆಚ್ಚಿನ ಬಹುಮತ ಬಹುಮತದೊಂದಿಗೆ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ.
ಸರ್, ತುಂಬ ದಿನಗಳು ಕಡಿಮೆ ಇದೆಯಲ್ಲ, ನೀವು ಇವತ್ತು ನಾಳೆ ನಾಮಿನೇಷನ್ ಆಗಿ ಇವತ್ತು ಘೋಷಣೆ ಮಾಡ್ತಾಯಿದ್ದೀರಾ, ಹೆಂಗೆ ನೀವು ಜನಗಳ ಹೋಗಿ ಜನ ಸಂಪರ್ಕ ಮಾಡ್ತೀರಾ ನೀವು?
ಸರ್, ಈಗಾಗಲೇ ನಾವು ಒಂದು ಮೂರ್ನಾಲ್ಕು ತಿಂಗಳಿಂದ ಎಲ್ಲ ತಾಲೂಕುಗಳಲ್ಲಿನೂ ಸಭೆಯೆಲ್ಲ ನಡೆಸಿದ್ವಿ. ನಾವು ಮಿತ್ರ ಪಕ್ಷಗಳು, ಆರ್ ಪಿ ಪಕ್ಷ ಮತ್ತು ನಮ್ಮ ಲೋಕ ಜನಶಕ್ತಿ ಪಕ್ಷ ಮತ್ತು ಕೆಲವು ನಾಯಕರೊಂದಿಗೆ, ಮುಖಂಡರೊಂದಿಗೆ, ನಮ್ಮ ಸಮಾನ ಮನಸ್ಕ ವಕೀಲರೊಂದಿಗೆ ಎಲ್ರಿಗೂ ನಮ್ಮ ಆಶಯಗಳನ್ನು ವ್ಯಕ್ತಪಡಿಸಿದಾಗ ಎಲ್ಲ ಕಡೆಯಿಂದನೂ ಸಂಪೂರ್ಣ ಬೆಂಬಲ ದೊರಕಿದೆ. ಮತ್ತು ಎಲ್ಲ ಕಡೆಯೂ ಕಾರ್ಮಿಕ ಮುಖಂಡರು, ನಮ್ಮ ವಕೀಲ ಮಿತ್ರರು, ಇದು ಮತ್ತು ಈ ರೈತ ಮಿತ್ರರು, ಎಲ್ಲ ಹಿಂದುಳಿದ ವರ್ಗದವರು, ಎಲ್ಲ ಸಮುದಾಯದ ಜನರು ಬೆಂಬಲಿಸ್ತಾ ಇದ್ದಾರೆ. ನಾವು ಅವರೆಲ್ಲರೂ ನಮ್ಮ ಅಭ್ಯರ್ಥನವನ್ನು ಬೆಂಬಲಿಸ್ತೀವಿ, ಗೆಲ್ಲಿಸೋಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈಗಾಗಲೇ ಭರವಸೆ ಕೊಟ್ಟಿದ್ದಾರೆ.
ಸರ್, ಕಾಂಗ್ರೆಸ್ ಅವರು ಮತ್ತು ಬಿ ಜೆ ಪಿಯವರು, ಬಿ ಜೆ ಪಿ ಅವ್ರದ್ದು ಬಿಡ್ರಿ, ಅವ್ರೇನೂ ಮಾಡಿಲ್ಲ. ಕಾಂಗ್ರೆಸ್ ಅವ್ರಿಗೆ ನೀವು ಏನೂ ಮಾಡಿಲ್ಲ ಅಭಿವೃದ್ಧಿ ಅಂತ ಹೇಳಿದ್ರಿ. ಕಾಂಗ್ರೆಸ್ ಅವರು ಕರೆಂಟ್ ಫ್ರೀ ಕೊಟ್ಟಿದ್ದಾರೆ, ರೇಷ್ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ, ಮತ್ತು ಅಕ್ಕಿ ಬೆಲೆ ನೂರ ಎಪ್ಪತ್ತು ರೂಪಾಯಿ ಒಬ್ಬನ ಮನುಷ್ಯನಿಂದ ಐದು ಜನ ಇದ್ರೆ ಆ ಲೆಕ್ಕ ಕೊಡ್ತಾ ಇದ್ದಾರೆ, ಬಸ್ಸುಗಳನ್ನ ಸವಲತ್ತು ಮಾಡಿದ್ದಾರೆ. ಇನ್ನೇನು ಮಾಡಬೇಕು ಸರ್ ನೀವು ಕಾಂಗ್ರೆಸ್ ಅವ್ರಿಗೆ ಈ ಥರ ಹೇಳ್ತೀರಲ್ಲ, ನೀವು ಬಂದರೆ ಏನು ಮಾಡ್ತೀರಾ ಸರ್?
ನಾವು ಬಂದರೆ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟು ಬೆಲೆ ಏರಿಕೆ ಅಂತ ಪರಿಸ್ಥಿತಿನ ತಂದೊಡ್ಡಿದ್ದಾರೆ. ನೂರು ರೂಪಾಯಿ ಇರತಕ್ಕಂಥ ವಸ್ತು ಇನ್ನೂರು ರೂಪಾಯಿಗೆ ಏರಿದೆ. ಮತ್ತು ಇಪ್ಪತ್ತು ರೂಪಾಯಿ ಇದ್ದಿರ್ತಕ್ಕಂಥ ಈ ಚಾಪ ಕಾಗದ ಏನು ಮಿನಿಮಮ್ ಒಂದು ಪ್ರಮಾಣ ಪತ್ರ ಮಾಡಿಸೋದಕ್ಕೆ, ಅದನ್ನು ದೃಢೀಕರಣ ಮಾಡಿಸೋದಕ್ಕೆ ಇರ್ತ ನಿಗದಿಗೊಳಿಸಿರ್ತಕ್ಕಂಥ ಇಪ್ಪತ್ತು ರೂಪಾಯಿನ ಏಕಾಏಕಿ ನೂರು ರೂಪಾಯಿ ಏರಿಸಿ ಇದು ಹಣದುಬ್ಬರ ಮಾಡೋ ಪರಿಸ್ಥಿತಿ ಮಾಡಿದ, ಹಣದುಬ್ಬರ ಬರೋಂಥ ಪರಿಸ್ಥಿತಿ ಮಾಡಿದ್ದೀರಾ. ಮತ್ತು ಎಲ್ಲ ಕಡೆನೂ ಏನು ಮಾಡಿದ್ದೀರಾ, ಈ ವಸ್ತುಗಳ ಬೆಲೆಯನ್ನು ಏರಿಸಿದ್ದೀರಾ. ಬೇರೆ ವಿದೇಶಗಳಲ್ಲಿ ಇಪ್ಪತ್ತು ವರ್ಷ ಆದ್ರೂ ಏಕ ಬೆಲೆನೇ ಇರ್ತದೆ, ಬೆಲೆನೇ ಏರಿಕೆ ಆಗಲ್ಲ. ಆದರೆ ಇಲ್ಲಿ ಸರ್ಕಾರಗಳು, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಈ ಬೆಲೆ ನಿಯಂತ್ರಣವನ್ನು ಡಾ ಇದು ಡಾಲರ್ ವಿರುದ್ಧ ರೂಪಾಯಿ ಮೌಲ್ಯವನ್ನು ಹೇಗೆ ಕಾಯ್ದಿರಿಸ್ಕೋಬೇಕು, ಈ ಗ್ಯಾರಂಟಿಗಳನ್ನು ಹೇಗೆ ಜಾರಿಗೊಳಿಸಬೇಕು ಅನ್ನೋದನ್ನ ಅವರು ಸರಿಯಾಗಿ ಈ ಪರಿಕಲ್ಪನೆ ಇಲ್ಲದೇನೆ ಜಾರಿಗೊಳಿಸಿದ್ದಾರೆ. ಈ ಜಾರಿಗೊಳಿಸಿರ್ತಕ್ಕಂಥ ಈ ಯೋಜನೆಗಳ ಗ್ಯಾರಂಟಿಗಳಿಗೆ ಅವರು ಈ ಪರಿಶಿಷ್ಟ ಜಾತಿಯವರಿಗೆ ನಿಗದಿಪಡಿಸಿರ್ತಕ್ಕಂಥ ಅನುದಾನವನ್ನು, ಹಿಂದುಳಿದ ವರ್ಗದವ್ರಿಗೆ ನಿಗದಿಪಡಿಸಿರ್ತಕ್ಕಂಥ ಅನುದ ಅನುದಾನವನ್ನು ಬಳಸದೇನೆ ದುರುಪಯೋಗ ಪಡಿಸ್ಕೊಂಡು ಆ ಹಣವನ್ನು ಈ ಯೋಜನೆಗಳನ್ನ ಬಳಸ್ಕೊಳ್ತಾ ಇದ್ದಾರೆ. ಅಲ್ಲಿಗೆ ಈ ಯೋಜನೆಗಳಿಗೆ ಆ ಹಣವನ್ನು ಬಳಸಿಕೊಂಡಾಗ ಆ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕ್ಷೀಣವಾಗುತ್ತೆ. ಮತ್ತು ಈ ಯೋಜನೆಗಳನ್ನು ಸರಿಯಾಗಿ ಇದುವರೆಗೂ ಯಾರ್ಯಾರು ಆ ಸೌಲಭ್ಯ ಹೊಂದತಕ್ಕಂಥವ್ರು ಇರ್ತಾರೋ ಅವ್ರಿಗೆ ಇದುವರೆಗೂ ತಲುಪಿಸೋಂಥ ಪ್ರಯತ್ನ ಸಮರ್ಪಕವಾಗಿ ಮಾಡಿಲ್ಲ. ಆ ವಿದ್ಯಾರ್ಥಿಗಳಿಗೆ ಮತ್ತು ಈ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಒಂದು ಮಾಸಾಶನ ಕೊಡ್ತೀವಿ ಸ್ಟೈಪೆಂಡ್ ಅಂತ ಹೇಳ್ಬಿಟ್ಟು ಹೇಳಿ ಇದುವರೆಗೂ ಅದನ್ನು ಅನುಷ್ಠಾನಕ್ಕೆ ತಂದಿಲ್ಲ. ಇವರು ಇದೇ ಯೋಜನೆಗಳನ್ನು, ಗ್ಯಾರಂಟಿಗಳನ್ನ ಮುಂದುವರಿಸ್ತಾರೆ ಅನ್ನೋ ಒಂದು ನಂಬಿಕೆನೂ ಇಲ್ಲ. ಇದಲ್ಲದೆ ಈ ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದಕ್ಕೆ ಬದಲಾಗಿ ಇವರು ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಇತರೆ ಸರ್ಕಾರಗಳಾಗಿರ್ಬೋದು, ಉದ್ಯೋಗ ಸೃಷ್ಟಿ ಮಾಡಿ ಉದ್ಯೋಗ ಕೊಟ್ಟಿದ್ದೆ ಆದರೆ ಅವರು ಉದ್ಯೋಗದ ಗಳಿಕೆಯಿಂದ ಆ ಸೌಲಭ್ಯಗಳನ್ನು ಅವರು ಇಚ್ಛಾನುಸಾರ ಪಡ್ಕೋಬೋದು. ಇದೆಲ್ಲ ಬಿಟ್ಟು ಯಾವುದೋ ಪೂರ್ವಾಲೋಚನೆ, ಮುಂದೆ ಬರ್ತಕ್ಕಂಥ ಈ ಅಡ್ಡ ವಿಡ್ಡೂರಗಳು ಏನೈತೋ ಅದನ್ನು ಅವರು ಮನಗಾಣದೇನೆ ಈ ಘೋಷಣೆಗಳನ್ನು ಮಾಡಿದ್ದಾರೆ. ಈ ಘೋಷಣೆಯನ್ನು ಈ ಚುನಾವಣೆ ಗಿಮಿಕ್ ಅಂತೇಳಿಬಿಟ್ಟು ಅವರು ಮಾಡಿ ಆ ಮತ ಪಡ್ಕೊಂಡಿದ್ದಾರೆ. ಇದು ಸಂಪೂರ್ಣ ಈ ಜನರನ್ನ ಕತ್ತಲೆಗೆ ದೂಡ ಅಂತ ಕೆಲಸ ಆಗಿದೆ. ಗೋಪಾಲ್ ಅವರಿದ್ದಾರೆ ಹಾಗೂ ಅತಾವುಲ್ಲಾ ಖಾನ್ ಸಾಹೇಬರಿದ್ದಾರೆ. ಇನ್ನೂ ಹೆಚ್ಚಿನ ನಾಯಕರ ಬೆಂಬಲ ನಮ್ಮೊಟ್ಟಿಗಿದೆ. ನಾವು ಈ ಚುನಾವಣೆಯನ್ನು ಸಮರ್ಪಕವಾಗಿ ಎದುರಿಸಿ ಈ ಚುನಾವಣೆಯಲ್ಲಿ ನಾವು ಗೆಲ್ತೀವಿ.